Yes sir, Shreyas sir, ಹೇಗಿದ್ದೀರಾ?
ಆಲ್ ಗುಡ್ ಸರ್, ನೀವು ಹೇಳ್ಬೇಕು ಹೇಗಿದ್ದೀರಾ ಅಂತ.
ಸೂಪರ್ ಆಗಿದ್ದೀನಿ ಸರ್. ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. 21st release ಆಗ್ತಾ ಇದೆ Vishnupriya.
21st release ಆಗ್ತಾರೆ Vishnupriya, 21st 21st 21st.
S, ಹೌದು. ಆ್ಯಂಡ್ ಸರ್, ನಂಗೆ ಬಹಳ ಖುಷಿ ಆಯಿತು ಸಾಂಗ್ಸು, ಟ್ರೈಲರು ಎಲ್ಲ ನೋಡ್ಬಿಟ್ಟು. ಸೀರಿಯಸ್ಲಿ ಈ ಥರ ಒಂದು ಲವ್ ಸ್ಟೋರಿ ನಾನು ತುಂಬ ವರ್ಷ ಆಗಿತ್ತು ನೋಡಿ ಅಂತ ಹೇಳ್ತೀನಿ. ಸೊ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬಂದಿತ್ತು, ಬಟ್ ಕನ್ನಡದಲ್ಲಿ ಈ ಥರ ಒಂದು ಕಂಪ್ಲೀಟ್ ಲವ್ ಸ್ಟೋರಿನೇ ಬಂದಿರಲಿಲ್ಲ. ಸೊ ತುಂಬ ದಿವಸ ಆಗಿತ್ತು, ಹೌದು.
ತುಂಬ ದಿವಸ ಆಗಿತ್ತು.
So thank you so much ನಮ್ಗೆ ಈ ಥರ ಲವ್ ಸ್ಟೋರಿನ ಕೊಟ್ಟಿದ್ದಕ್ಕೆ ನೀವು.
ಇಲ್ಲ sir, thank you to that producer ಹಾಗೂ ಡೈರೆಕ್ಟರ್. ಯಾಕಂದ್ರೆ ಇವರಿಬ್ಬರು ಸ್ಟಾರ್ಟ್ ಮಾಡಿ ಇವರಿಬ್ರಿಗೆ ಇದ್ದಿದ್ದು ನಂಬಿಕೆ ಮೇಲೆ ನಾನು ಜಾಯ್ನ್ ಆಗಿದ್ದು. ಯಾಕಂದ್ರೆ ನನಗೆ ಫಸ್ಟ್ ಕೇಳಿದಾಗ ಇಷ್ಟು ಸೀರಿಯಸ್ ಆಗಿ ಯಾರು ಲವ್ ಮಾಡೋಕ್ಕೆ ಸಾಧ್ಯನಾ ಅಂತ ಕ್ವಶನ್ ಕೇಳಿದ್ದೆ ಕತೆ ಹೇಳಿದಾಗ, ರೀಡಿಂಗ್ ಕೊಟ್ಟಾಗ. How can a guy be so shameless to go back ಅಂತ ಕ್ವಶನ್ ಕೇಳಿದೆ. ಲೈಕ್ ಏನು ಹುಡುಗ ಮಾನ ಮರ್ಯಾದಿಲ್ವಾ, ನಾಚಿಕೆ ಅಲ್ವಾ, ಅಸತಿ ವಾಪಸ್ ಹುಡುಗಿ ಹತ್ರ ಉಗ್ಗಿಸ್ಕೊಂಡು ಹೋಗ್ತಾನ ಅಂತ ಕೇಳಿದ್ದು ವ್ಯಕ್ತಿ ನಾನು. ಬಟ್ ಅವತ್ತೇ ಅನಿಸಿ ನನಗೆ ನಿಜವಾಗ್ಲೂ ಯಾರು ಇಷ್ಟು ಸೀರಿಯಸ್ ಲವ್ ಮಾಡ್ತಾರೆ ಅನಿಸ್ತು. ಬಟ್ ಹೋಗ್ತಾ ಹೋಗ್ತಾ ನಮ್ಮ ಜೀವನದಲ್ಲೇ ಒಂದಷ್ಟು ನಾವು ನೋಡ್ತೀವಲ್ಲ, ಗೊತ್ತಾಯಿತು ನಿಜವಾಗ್ಲೂ ಪ್ರೀತಿಸೋರು ಆ ರೇಂಜಿಗೆ ಪ್ರೀತಿಸ್ತಾರೆ. ಸೊ ಒಂದು ಒಳ್ಳೆ ಇಂಟೆನ್ಸ್ ಲವ್ ಸ್ಟೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಸುಮ್ಮನೆ ಹಂಗೆ ಸಿಂಪಲಾಗಿ ಕೇಳ್ತೀನಿ, ನಿಮಗೂ ಈ ಲವ್ ಸ್ಟೋರಿ ಲವ್ ಏನಾರು ಆಗಿರುತ್ತೆ ಎಲ್ಲರಿಗೂ.
ಆಗಿರುತ್ತೆ ಸರ್, ಹಾಗೇ ಆಗಿರುತ್ತೆ, 100% ಆಗಿರುತ್ತೆ,
ಸೊ ನೀವು ಆ ಥರ ಇಷ್ಟಪಟ್ಟಿರೋದುಂಟಾ ಸರ್ ಒಂದು?
100% ಸರ್. ತುಂಬ ವಿಷ್ಣುಪ್ರಿಯಲ್ಲಿ ವಿಷ್ಣು ಏನು ನೋಡ್ತೀರೋ ಅದಕ್ಕೆ ಡಬಲ್ Shreyas Manju.
ಓ, ಓಕೆ, ಸೂಪರ್ ಸರ್.
ಹಾಗೆ
ಅಂದರೆ ಲವ್ ಡೆಫಿನೇಷನ್ ಏನು ಸರ್? ಈಗ ಸಿನಿಮಾ ಲವ್ ಸ್ಟೋರಿ ಆಗಿದ್ದರಿಂದ ಈ ಪ್ರಶ್ನೆ ಬರುತ್ತೆ. ಸೊ ನಿಮ್ಮ ಪ್ರಕಾರ ಲವ್ ಡೆಫಿನೇಷನ್ ಏನು?
ಈಗ ಎಲ್ಲರೂ ಹೇಳ್ತಾರೆ, ಇವಾಗ ಏನಾಗಿದೆ ಅದಕ್ಕೆ ಫಿಸಿಕಲ್ ಅಟ್ರಾಕ್ಷನ್ ಜಾಸ್ತಿ ಆಗೋಗಿದೆ ಇವತ್ತಿಗೆ.
ಹಾಂ, ಈಗ
ಹುಡುಗ ಹುಡುಗಿ ಮಧ್ಯದಲ್ಲಿ ನೋಡಿದ ತಕ್ಷಣ ಅಟ್ರಾಕ್ಷನ್ನು, ಅವ್ರ ಜೊತೆ XYZ ಈ ಥರ ಮಾಡಬೇಕು, ಹುಡುಗ ಆಗಲಿ ಹುಡುಗಿ ಆಗಲಿ ಈ ಥರ ಮಾಡಬೇಕು ಅಂತ. ಫಿಸಿಕಲ್ ದೈಹಿಕ ಸುಖ ಬಿಟ್ಟು, ಇಲ್ಲ ದೈಹಿಕ ಸುಖ ಆದಮೇಲೆ ಒಂದು ಒಬ್ರಿಗೊಬ್ರಿಗೊಂದು ಅರ್ಥ, ಒಬ್ರಿಗೊಬ್ರಿಗೊಂದು ಪ್ರೀತಿ ಇರುತ್ತಲ್ಲ, ಅದೇ ಲವ್ ನನ್ನ ಪ್ರಕಾರ.
ಅಲ್ವಾ? ಕರೆಕ್ಟ್.
It is love ನನ್ನ ಪ್ರಕಾರ. ಇದೇನಾಗಿದೆ, ಎಲ್ಲ ಫಿಸಿಕಲ್ ಆಗ್ಬಿಟ್ಟಿದೆ ಇವತ್ತಿಗೆ. ಫ್ರೆಂಡ್ಸ್ ಬೆನಿಫಿಟ್ಸ್ ಆಗೋದು ಎಲ್ಲ ಆ ಥರ ಆಗೋಗಿದೆ ಇವತ್ತಿಗೆ. ಲವ್ ಅನ್ನೋದೇ ಕಾಣಿಸ್ತಲ್ಲ, ವ್ಯಾಲ್ಯೂ ಸಿಸ್ಟಮ್ ಇಲ್ಲ, ಲವ್ನ ಉಳಿಸ್ಕೊಳ್ಳೋ ಇಂಟೆನ್ಷನ್ಸ್ ಇಲ್ಲ. ಓಡಾಡೋ ಒಂದು 6 ತಿಂಗಳು ಚೆನ್ನಾಗಿ ಸುತ್ತಾಡೋ, ಆಮೇಲೆ ಬಾಯ್ ಬಾಯ್ ಬಾಯ್, ಜಗಳ ಆಯ್ತು ಸರಿ ಇಲ್ಲ, ನೀನು ಸರಿಯಿಲ್ಲ, ಇವನು ಅವನು ಸರಿ ಅಂತ ಅವಳು, ಅವನು ಸರಿ ಅಂತ ಇವಳು. ಏನಾಗುತ್ತೆ ಹಂಗೆ ಹೇಳಿದಾಗ it is a very wrong thing. ಆದರೆ ನಮ್ಮನ್ನು ನಾವೇ ಕ್ಯಾಶುಯಲಾಗಿ ಬಿಟ್ಕೊಡ್ತಾ ಇದ್ದೀವಿ. That's why people were feel very lonely, depressed. ಏನಕ್ಕೆ ಅಂತ ಹೇಳಿದ್ರೆ ವ್ಯಾಲ್ಯೂ ಮಾಡ್ತಿಲ್ಲ ಥಿಂಗ್ಸ್ನ. ಸೊ ಏನೇ ಆದರೂ ಒಂದ್ಸತಿ ಪ್ರಾಮಿಸ್ ಕೊಟ್ಟಾಗ, ಮಾತು ಕೊಟ್ಟಾಗ ಅದ್ರ ಜೊತೆ ನಿಂತ್ಕೊಂಡು ಕಂಟಿನ್ಯೂ ಮಾಡಿದ್ರೆ ಪ್ರೀತಿ, ಪ್ರೇಮ, that is love.
okay.